ಕಾಲ, ಕಲಿಗಾಲ, ಜಾಲ, ಮಾಯಾಜಾಲ, ಎಲ್ಲೆಲ್ಲೂ ಹಾಲಾಹಲ, ಎಲ್ಲೆಲ್ಲೂ ಕೋಲಾಹಲ, ಲೋಕವೆಲ್ಲ ಅಲ್ಲೋಲ ಕಲ್ಲೋಲ. ಏಕೆ ಹೀಗಾಯಿತು, ಹೇಗೆ ಹೀಗಾಯಿತು? ಕಾರಣಗಳು ತುಂಬನೇ ಆಯಿತು. ಮನುಷ್ಯನ ಆಸೆ ಹುಚ್ಚಾಯಿತು, ರಾಕ್ಷಸನ ಅಟ್ಟಹಾಸ ಹೆಚ್ಚಾಯಿತು, ಪ್ರಕೃತಿ ಹಾಳಾಗಿ ಪೆಚ್ಚಾಯಿತು, ಸದ್ಗುಣಗಳು ಕಳೆದೋಯ್ತು, ದುರ್ಗುಣಗಳು ಉಳಿದೋಯ್ತು, ಜೀವನ ಮೌಲ್ಯಗಳೇ ಸತ್ತೋಯ್ತು. ಎಂತಹ ಬೀಜ ನೆಟ್ಟಿದರೆ ಅಂತಹ ಮರ, ಎಂತಹ ಕಲ್ಪನೆ ಕಟ್ಟಿದರೆ ಅಂತಹ ನರ. ಕೆಟ್ಟ ಯೋಚನೆಗಳು ಮನದಲ್ಲಿ ನೆಟ್ಟ ಸಸಿಯಂತೆ ಬದುಕಲ್ಲಿ ಇನ್ನೆಲ್ಲುಂಟು ಸುಖಶಾಂತಿ ಜಗದಲ್ಲಿ. ಮಾಡಬಾರದು ಮಾಡಿ, ಮಾಡಿದ್ದೆ ಸರಿಯೆಂದು ಹಾಡಿ, ಮಾಡಿದ ಪಾಪ ಮತ್ತೆ ಮತ್ತೆ ಮಾಡಿ, ಮಂಡಿಯೂರಿಟ್ಟರೆ ಮುಡಿ, ಏನು ಪ್ರಯೋಜನ ಬಂತು ಬಿಡಿ. ನವರಸಗಳ ಕೊಟ್ಟವ ನಾನೇ, ಪಾದರಸದಂತೆ ಬಿಟ್ಟವ ನಾನೇ, ವಿವೇಕವೆಂಬ ಪಾಯಸ ಇಟ್ಟವ ನಾನೇ. ಎಲ್ಲ ರಸಗಳ ನುಂಗಿ, ವಿವೇಚನೆಯ ರಭಸವೇ ಇಂಗಿ, ಕಮಂಗಿ ಚೇಷ್ಟೆಗಳ ಮಾಡಿ, ನವರಂಗಿ ಆಟಗಳ ಆಡಿ, ನನ್ನಿಂದ ದೂರಾಗಿ ನೀನಾದೆ ಏಕಾಂಗಿ. ಮಂಗನಿಂದ ಮಾನವನಾದೆ, ಮಾನವನಿಂದ ದಾನವನಾದೆ, ದಾನವನಿಂದ ಈ ಮಾಧವನನ್ನೇ ಮರೆತೋದೆ. ಇನ್ನಾದರೂ ಸತ್ಯ ಧರ್ಮ ಮಾನವೀಯ ಬೀಜಗಳ ನೆಡು ಮನಸ್ಸಲ್ಲಿ, ನ್ಯಾಯ ನೀತಿ ಶ್ಲಾಘನೀಯ ಕೆಲಸಗಳ ಮಾಡು ಸಮಾಜದಲ್ಲಿ, ಸುಖ ಸಂತೋಷ ನೆಮ್ಮದಿಯ ಬದುಕು ನಡೆಸು ಭೂಮಿಯಲ್ಲಿ. ಪ್ರಪಂಚ ಎದುರಿಸುತ್ತಿರುವ ಸಂಕಷ್ಟಗಳ ಪ್ರಶ್ನೆಗೆ ವೆಂಕಟರಮಣನಾದ ಶ್ರೀಕೃಷ್ಣನ ಉತ್ತರ ಹೀಗಿರಬಹುದೆಂಬ ಕಲ್ಪನೆಯೊಂದಿಗೆ ನಿಮ್ಮ ಅಮೂಲ್ಯ ದರ್ಶನ.